ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕನಕ ನೌಕರರ ಸಂಘ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಕೋಲಾರ ಜಿಲ್ಲಾ ಶಾಖೆ ಸಂಯುಕ್ತಾಶ್ರಯದಲ್ಲಿ 2024-25ನೇ ಸಾಲಿನ SSLC, PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಕೋಲಾರ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ನಿಖಿಲ್ ವಿದ್ಯಾರ್ಥಿ ಸಮುದಾಯಕ್ಕೆ ವಿಶೇಷ ಮೋಟಿವೇಶನ್ ಕ್ಲಾಸ್ ನಡೆಸಿದರು. ಜನ ಮೆಚ್ಚುಗೆಗೆ ಪಾತ್ರವಾದ ಅವರ ಮೋಟಿವೇಶನ್ ಕ್ಲಾಸ್ ಹೇಗಿತ್ತು ಸ್ನೇಹಿತರೆ, ಬನ್ನಿ ಒಮ್ಮೆ ನೋಡೋಣ. Kittandur Venkatram, Punch TV news, Kolar.
ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ ಅಂತ ಹೇಳೋದಕ್ಕೆ ಯಾರಾದರೂ ಒಬ್ರು ಬೇಕು. ಅದಿಲ್ಲ ಅಂದರೆ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರೂ ನಮಗೇನು ಮಾಡ್ತಾ ಇದೀವೋ ಇಲ್ವೋ, ಅದು ತಲುಪ್ತಾ ಇದೆಯೋ ಇಲ್ವೋ, ಆ ಒಂದು ಗೊಂದಲ ನಮ್ಮಲ್ಲಿ ಬಂದುಬಿಡುತ್ತೆ. ಅದನ್ನು ನಿವಾರಣೆ ಮಾಡೋದೇ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಗುರುಗಳಾದಂತಹ ನನ್ನ UPSC ಜರ್ನಿಯಲ್ಲಿ ನನಗೆ ಕೈ ಹಿಡಿದಂತಹ ವಿನಯ್ ಸರ್ ಅವರು ಇದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಅವರನ್ನು ಜ್ಞಾಪಿಸ್ಕೊಂಡೆ. ನಾನು ಯಾವಾಗಲೂ ಪ್ರತಿದಿನ ಪ್ರತಿಯೊಂದು ಈ ಥರ ಫಂಕ್ಷನ್ಗಳಲ್ಲಿ ನಾನು ಮುಂದೆ ಹೋಗೋದು. ಯಾಕಂದರೆ ಒಬ್ಬ ಗುರು ಇಲ್ಲ ಅಂದರೆ ನಾವು ನಮ್ಮ ಜೀವನದಲ್ಲಿ ಸರಿ ಹಾದಿಯಲ್ಲಿ ಹೋಗ್ತಾ ಇದ್ದೀವಾ ಇಲ್ವಾ ಅಂತ ಗೊತ್ತಾಗೋದಿಲ್ಲ. ಇಲ್ಲಿ ಮತ್ತೊಬ್ಬರು ನಮಗೆ ಗುರುಗಳು ಆಗಿದ್ದಂತಹ ನನ್ನ ತಾತನವರೇ ಆದಂತಹ BK Ravi ಸಾಹೇಬರು, ಅವರು ಕೂಡ ನಾವು ಸಣ್ಣವರಿದ್ದಾಗ್ಲಿಂದಾನು ನೀನೇನಾದ್ರು ಆಗಬೇಕು, ಮೊದಲನೇದಾಗಿ ನೀವು ಜೀವನದಲ್ಲಿ ಏನಾದರೂ ಒಂದು ಗುರಿ ಇಡ್ಕೋಬೇಕು. The first thing you need is some aim in life. ನಿಮಗೆ ಗುರಿ ಇದ್ದರೆ ಹಾದಿ ಆಟೋಮೆಟಿಕಲಿ ಹುಡ್ಕೊಂತೀರ ನೀವು. ಗುರಿನೇ ಇಲ್ಲ ಅಂದರೆ ನಿಮಗೆ ಮುಂದೆ ಏನು ಮಾಡಬೇಕು, ಯಾವ ರೀತಿ ಹೋಗಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಎಲ್ಲ ಮಕ್ಕಳಿಗೆ ನಾನು ಹೇಳೋದು, ದಯವಿಟ್ಟು ಒಂದು ಗುರಿಯನ್ನು, ಏನಾದ್ರು ಆಗಿರಲಿ ಅದು, ನಾನೊಬ್ಬ ಒಳ್ಳೆ ಡಾಕ್ಟರ್ ಆಗ್ತೀನಿ, ಒಬ್ಳು ಇಂಜಿನಿಯರ್ ಆಗ್ತೀನಿ, ಒಬ್ಬರು ಪ್ರೊಫೆಸರ್ ಆಗ್ತೀನಿ, ಸೈಂಟಿಸ್ಟ್ ಆಗ್ತೀನಿ, ಏನಾದರೂ ಆಗಿರಲಿ, ಆದರೆ ಆ ಗುರಿಯನ್ನು ಇವತ್ತೇ ಹೋಗಿ ನೀವು ನಿಮ್ಮ ಏನು ಒಂದು ಕಬರ್ಡಲ್ಲಾಗಿರ್ಬೋದು, ನಿಮ್ಮ ಒಂದು ಪುಸ್ತಕದಲ್ಲಾಗಿರ್ಬೋದು, ಅಥವಾ ನಿಮ್ಮ ಒಂದು ಕೋಣೆಯಲ್ಲಾಗಿರ್ಬೋದು, ಒಂದು ಕಡೆ ಬರೆದು ಅದನ್ನು ಅಂಟಿಸ್ಬಿಡಿ. ನೀವು ಪ್ರತಿದಿನ ಎದ್ದಾಗ ಅದನ್ನು ನೋಡಬೇಕು. ನಾವು ಕೂಡ ಅದನ್ನೇ ಮಾಡ್ತಾ ಇದ್ದು. ನಮಗೆ ನಮಗೆ ಹಿಂದಿಂದಾನು ಏನಾದರೂ ಒಂದು ಪಬ್ಲಿಕ್ ಸರ್ವಿಸಲ್ಲೇ ಬರಬೇಕು ಅಂತ ಇತ್ತು. ಆ ಒಂದು ಪಬ್ಲಿಕ್ ಸರ್ವಿಸ್ ಮೆಂಟಾಲಿಟಿನೇ ಸದಾ ನಮ್ಮಲ್ಲಿ ಬೆಳೆಸ್ಕೊಂಡ್ ಬಂದಿದ್ದು. ಅದನ್ನೇ ನಾವು ನನ್ನ ಕಬರ್ಡ್ ಒಳಗೆ ಒಂದು ಕಡೆ ನಾನು ಯಾವತ್ತೂ ಯಾವ ಪೋಸ್ಟರು, ಫಿಲ್ಮ್ ಹೀರೋ ಆಗಿರ್ಬೋದು, ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ಬೋದು, ಯಾರ್ದು ಫೋಟೋ ಹಾಕೊಂಡಿಲ್ಲ ನಾನು. ನಾನು ಬರ್ಕೊಂಡಿದ್ದು UPSC ಅಂತ ಒಂದೇ ಬರ್ದಿಟ್ಕೊಂಡಿದ್ದು, ಬೇರೆ ಏನು ಬರ್ದಿಟ್ಕೊಂಡಿರ್ಲಿಲ್ಲ ನಾನು. ಆ ರೀತಿ ನೀವು ಕೂಡ ಯಾವುದಾದ್ರೂ ಒಂದು ಗುರಿಯನ್ನು ನೀವು ಅದನ್ನ ನಿಮ್ಮ ಕೋಣೆಯಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಕಬೋರ್ಡಲ್ಲಿ ಆಗಿರ್ಬೋದು, ದಯವಿಟ್ಟು ಬರೆದಿಟ್ಕೊಳ್ಳಿ. ನೋಡಿದಾಗೆಲ್ಲ ನಿಮಗೆ ಬೇಜಾರಾದಾಗೆಲ್ಲ ಅದನ್ನು ಹೋಗಿ ಒಂದ್ಸರ್ತಿ ನೋಡಿದ್ರೆ ನಾನು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಯಾಕೆ ನಾನು ಕಷ್ಟಪಡಬೇಕು ಅನ್ನೋದು ಇದರಲ್ಲಿ ನಿಮಗೆ ತಿಳಿಯುತ್ತೆ. ಈ ಒಂದು ಗುರಿಯ ಜೊತೆಗೆ ಎರಡನೇದು ಬೇಕಾಗಿರೋದು ಶಿಸ್ತು. ನಾನು ಹಲವಾರು ಬಾರಿ ಈ ವಿಚಾರವನ್ನು ಹೇಳಿದ್ದೀನಿ. ನೀವು ಯಾವುದೇ ಒಂದು ಎಕ್ಸಾಮ್ ತಗೋಬೇಕು, ಯಾವುದೇ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದರೆ ಅದು T20 ಅಲ್ಲ, ಅದು ಯಾವಾಗಲೂ ಒಂದು ಟೆಸ್ಟ್ ಮ್ಯಾಚ್. ಅದು ನಿಮಗೆ 20 ಓವರಲ್ಲಿ ಮುಗಿದ್ಬಿಟ್ಟು 3 ತಾಸಲ್ಲಿ ಎಲ್ಲ ಕೈ ತೊಳ್ಕೊಂಡು ಹೋಗೋ ವಿಚಾರ ಅಲ್ಲ. ಇದು ಟೆಸ್ಟ್ ಮ್ಯಾಚ್. 5 ದಿನ ನೀನು ಹೊಡೆದಾಡಬೇಕು ಅಂತ, ಅವಾಗ್ಲೇ ನಿಮಗೆ ರಿಸಲ್ಟ್ ಬರ್ಬೋದು, ಬರ್ಲಿಲ್ದೇನೂ ಇರ್ಬೋದು, ಡ್ರಾನು ಆಗ್ಬೋದು. ಹಂಗಂತ ನೀನು ಅದನ್ನು ಬಿಡೋಂಗಿಲ್ಲ. ಸೊ ನೀವು ಈ ಮೆಂಟ್ಯಾಲಿಟಿ ಯಾವಾಗ ಬರುತ್ತೆ? ಡಿಸಿಪ್ಲಿನ್ ಇದ್ದಾಗ ಬರುತ್ತೆ. ಎಲ್ಲರೂ ನಾನು ನೋಡ್ತೀನಿ, ಇಲ್ಲ ಸರ್ ನಾನು ದಿನಕ್ಕೆ 14 ಗಂಟೆ ಓದ್ತೀನಿ, ಆದರೂ ನಂದು ಪಾಸ್ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಯ್ತಪ್ಪ, ಎಷ್ಟು ದಿನ ದಿನಕ್ಕೆ 14 ಗಂಟೆ ಓದಿದ್ಯಾ ಅಂತ ಪ್ರಶ್ನೆ ಕೇಳ್ತೀನಿ. ನೀವು ಒಂದು ವಾರ, ಒಂದು ತಿಂಗಳು, 2 ತಿಂಗಳು ಓದಿದ್ರೆ ಏನೂ ಆಗೋದಿಲ್ಲ. ನೀವು ಯಾವುದೇ ಒಂದು ವಿಚಾರ ಆಗಲಿ ಪ್ರತಿದಿನ ಒಂದು ವರ್ಷಗಟ್ಟಲೆ ಓದಿದ್ರೆ ಅವಾಗ ನಿಮಗೆ ಕನ್ಸಿಸ್ಟೆನ್ಸಿಯಾಗಿ ನಿಂತ್ಕೊಂಡು ಏನಾದರೂ ಒಂದು ರಿಸಲ್ಟ್ ಬರುತ್ತೆ. ನೀವು ಒಂದು ದಿನದಲ್ಲಿ ನಾನು ಓದ್ಬಿಟ್ಟು ಏನೋ ಒಂದು ಸಾಧನೆ ಮಾಡ್ತೀನಿ, ಆಗೋದಿಲ್ಲ. No success is overnight. ಎಲ್ಲರೂ ವರ್ಷಾನುಗಟ್ಟಲೆ ಸೈಕಲ್ ಹೊಡೆದಿರ್ತಾರೆ. ಇಲ್ಲಿ ವೇದಿಕೆ ಮೇಲೆ ಕೂತಿರೋರು ಎಲ್ಲರೂ ವರ್ಷಾನುಗಟ್ಟಲೆ ಸೈಕಲ್ ಹೊಡೆದು ಒಂದು ದಿನ ಅವರು ಮುಂದೆ ಬರ್ತಾರೆ, ನಮ್ಮ ಕಣ್ಣಿಗೆ ಕಾಣುತ್ತೆ ಅವರು. ಹಂಗಂತ ಅವರು ಕಷ್ಟನೇ ಪಟ್ಟಿಲ್ಲ ಅಂತ ಇಲ್ಲ. PDO ಆಗಿ ಸೆಲೆಕ್ಟ್ ಆಗಿ PDO ಆಗಿ ಕೆಲಸ ಮಾಡಿ, ನಂತರ ನಮಗೆಲ್ಲ ಕೋಚಿಂಗ್ ಮಾಡಿ, ನಂತರ MLA ಆಕಾಂಕ್ಷಿಯಾಗಿ ಬಂದು ನಿಂತಿರೋದು ಒಬ್ಬರು ವ್ಯಕ್ತಿ ಇದ್ದಾರೆ ಇಲ್ಲಿ. ಅವ್ರು PDO ಆಗಿದ್ದಾಗ ಯಾರನ್ನು ಯಾರು ಕೇಳೋದಿಲ್ವಲ್ಲ. ಅವ್ರು ಬೆಳಗಿನ ಜಾವ 3 ಗಂಟೆಗೆ ಎದ್ದು ಕ್ವೆಶನ್ಸ್ ಆ ದಿನ ಅವರು 4-5 ನ್ಯೂಸ್ ಪೇಪರ್ಗಳು ಓದ್ಬಿಟ್ಟು ಯಾವ ರೀತಿ ಕ್ವೆಶನ್ಗಳು ಬರ್ಬೋದು ಅನ್ನೋದನ್ನೆಲ್ಲ ಚೆಕ್ ಮಾಡಿ ಅದನ್ನ ನಮಗೆ ಇಮೇಲ್ ಮುಖಾಂತರ ಕಳಿಸ್ಕೊಡೋರು. ನಮ್ಮ ವಿನಯ್ ಸಾಹೇಬರು ಈ ಕೆಲಸ ಎಲ್ಲ ಮಾಡ್ತಾ ಇದ್ದಿದ್ದು. ನಮಗೆ ನಾವು ಕಣ್ಣಾರೆ ಇನ್ಸೈಟ್ಸ್ ಇನ್ನು ಬೆಳಿಬೇಕಾದ್ರೆ ನೋಡ್ತಾ ಇದ್ದಿದ್ರಿಂದ ನನಗಿದೆಲ್ಲ ಗೊತ್ತು. ಅದೇ ರೀತಿ ಇವತ್ತು ನಾವು ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ನೀವು ಯಾವುದೇ ಒಬ್ಬ ಪ್ರೆಸ್ ಪರ್ಸನ್ನ ನೀವು ಮಾತಾಡಿದ್ರೆ ಅವರು ರವಿ ತಾತ ಅವರ ಹೆಸರನ್ನ ಎಲ್ಲರೂ ಹೇಳೇ ಹೇಳ್ತಾರೆ. ಯಾಕಂದ್ರೆ ಎಲ್ಲರಿಗೂ ಅವರು ಯಾವುದೋ ರೀತಿ ಒಂದು ಗೈಡೆನ್ಸ್ ಮಾಡೇ ಮಾಡಿರ್ತಾರೆ. ಸೊ ಅವರ ಒಂದು ಏನು ಕೊಡುಗೆ ಏನಿದೆ ಅದು ನಮ್ಮ ಇಡೀ ರಾಜ್ಯದಲ್ಲಿ ಅದು ವ್ಯಾಪ್ತಿಯಾಗಿದೆ. ಅದೆಲ್ಲ ಹೇಗೆ ಬಂದಿರೋದು? ಡಿಸಿಪ್ಲಿನ್. ಒಂದಿನದಲ್ಲಿ ಏನೂ ಆಗೋದಿಲ್ಲ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಡಿಸಿಪ್ಲಿನ್ ಅನ್ನ ನೀವು ಮನೆ ಮಾಡ್ಕೋಬೇಕು. That should be your number one quality. It does not matter if you are intelligent, but it does matter if you are disciplined. An intelligent person may not become successful, but a disciplined person will always become successful. ಅದು ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಸಂಸ್ಕಾರ ಅಲ್ಲ. ತಂದೆ ತಾಯಿಯೇ ಪೂಜ್ಯ, ತಂದೆ ತಾಯಿಯವರೇ ನಮ್ಮ ವಿಶ್ವ. ಇದನ್ನ ನೀವು ಯಾವತ್ತೂ ಮರಿಬೇಡಿ. ನೀವು ಎಲ್ಲಿ ತನಕ ನಿಮ್ಮ ತಂದೆ ತಾಯಿಯವರ ಆಶೀರ್ವಾದ ಇರುತ್ತೆ, ಬೇರೆ ಯಾರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿಯವರು ಇಬ್ಬರೇ ನಿಮಗೆ ನಿಷ್ಕಲ್ಮಶವಾದ ಪ್ರೀತಿಯನ್ನ ನೀಡೋರು. ಬೇರೆ ಎಲ್ಲ ಪ್ರೀತಿನೂ ಸ್ವಲ್ಪ ಕಲ್ಮಶ ಇರುತ್ತೆ. ನನ್ನ ಹೆಂಡತಿದಾಗಿರ್ಬೋದು, ನನ್ನ ಅಣ್ಣಂದಾಗಿರ್ಬೋದು, ನನ್ನ ತಂಗಿದಾಗಿರ್ಬೋದು, ಸ್ವಲ್ಪ ಆದರೂ ಕಲ್ಮಶ ಇರುತ್ತೆ. ಆದರೆ ನನ್ನ ಅಪ್ಪ ಮತ್ತು ನನ್ನ ಅಮ್ಮ ಇಬ್ರು ಕೊಡೋ ಪ್ರೀತಿ ನಿಷ್ಕಲ್ಮಶ. ಅದರಲ್ಲಿ ನಿಮಗೆ ಒಂದು ತೃಣದಷ್ಟು ಸಿಗೋದಿಲ್ಲ ನಿಮಗೆ ಕಲ್ಮಶ. ಅವರನ್ನ ಮರಿಬೇಡಿ. ನಾನು ಅವ್ರ ಇಂಪಾರ್ಟೆನ್ಸ್ ಏನಕ್ಕೆ ಹೇಳ್ತೀನಿ ಅಂದರೆ, ನಿಮಗೆ ಯಾವತ್ತಾದ್ರೂ ಬೇಜಾರಾಗಿರ್ಬೋದು, ನಿಮಗೆ ಯಾವಾಗಾದರೂ ಏನಪ್ಪ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂತಿದ್ದಾಗ ನೀವು ಸದಾ ಹೋಗಿ ನಿಮ್ಮ ಪೇರೆಂಟ್ಸ್ ಜನ ಮಾತಾಡಿಸಿ, ಅವ್ರ ಜೊತೆ ಹೋಗಿ ಒಂದು 10 ನಿಮಿಷ ನೀವು ಕಳೀರಿ. ಆ ಸಮಯವನ್ನ 100ಕ್ಕೆ 100 ನಿಮಗೆ ಪಾಸಿಟಿವ್ ಆಗಿ ಒಂದು ಎನರ್ಜಿ ನೀವು ಫೀಲ್ ಮಾಡ್ತೀರಾ. ಆ ಒಂದು ಎನರ್ಜಿ ನಿಮಗೆ ಇನ್ನೂ ಒಂದು 3 ತಿಂಗಳು ಓದಕ್ಕೆ ಒಂದು ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ. ನಾವು ಇದನ್ನ ಸದಾ ಮಾಡ್ಕೊಂಡೇ ಬಂದಿದ್ದೀವಿ. ನನಗೆ ಯಾವಾಗಾದ್ರೂ ಏನಪ್ಪ ಏನೂ ಆಗ್ತಾ ಇಲ್ಲ, ಏನಪ್ಪ ಇದು ಇಷ್ಟು ಮರೆದ್ರು ನಾನು ಪಾಸ್ ಆಗ್ತಾ ಇಲ್ಲ, ಅಥವಾ ಇನ್ನೂ ಎಷ್ಟು ಓದಬೇಕಪ್ಪ ಅಂತ ಬೇಜಾರಾಗಿದ್ರೆ, ಅವಾಗ ಹೋಗಿ ನಮ್ಮ ತಾಯಿಯ ತೊಡೆ ಮೇಲೆ ಒಂದು 5 ನಿಮಿಷ ಮಲ್ಕೊಂಡು ಬರ್ತಾ ಇದ್ದೆ. ಆ ಅಮ್ಮ ಏನು ಕೇಳ್ತಾ ಇರಲಿಲ್ಲ ನಾನು, ಸುಮ್ಮನೆ ಅವಳು ನಮ್ಮ ತಲೆ ಸವರೋಳು. ಆ ತಲೆ ಸವರೋದ್ರೆ ನಮಗೆ ಆಟೋಮೆಟಿಕಲಿ ಎಲ್ಲ ಒಂಚೂರು ನಮ್ಮ ಬ್ಯಾಟ್ರಿ ರೀಚಾರ್ಜ್ ಮಾಡಿ ಮತ್ತೆ ವಾಪಸ್ ಹೋಗಿ ನಡಿಯಪ್ಪ ಜೀವನದಲ್ಲಿ ಏನಾದ್ರು ಒಂದು ಮಾಡೋಣ ಅಂತ ಹೇಳಿ ಮುಂದೆ ಬರ್ತಾ ಇದ್ವಿ ನಾವು. ಇದನ್ನೇ ನಾನು ಪೋಷಕರಿಗೂ ಹೇಳೋದು, ಮಕ್ಕಳಿಗೂ ಹೇಳೋದು. ನಿಮಗೆ ಏನಾದರೂ ತೊಂದರೆ, ಎಲ್ಲೇ ಒಂದು ಕಡೆ ಒಂಚೂರು ಅಡಚಣೆ ಆಗಿದೆ ಅಂದರೆ ಹೋಗಿ ನಿಮ್ಮ ತಂದೆ ತಾಯಿ ಪಕ್ಕ ಕೂತ್ಕೊಂಡು ಸ್ವಲ್ಪ ಸಮಯವನ್ನು ನೀವು ಸ್ಪೆಂಡ್ ಮಾಡಿ, ಆಟೋಮ್ಯಾಟಿಕಲಿ ನಿಮಗೆ ಸರಿ ಹೋಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಅಂತಿಮವಾಗಿ ನಾನು ದುರ್ಗದವನಾಗಿರೋದ್ರಿಂದ ಈ ಒಂದು ಎಕ್ಸಾಂಪಲ್ ಅನ್ನ ಪ್ರತಿ ಭಾಷಣದಲ್ಲೂ ತಗೊಂತೀನಿ. ಹಿಂದೆ ರಾಜರು ಪಾಳೆಗಾರರು ಎಲ್ಲ ಅವರ ಒಂದು ರಾಜ್ಯವನ್ನ ರಕ್ಷಣೆ ಮಾಡ್ಕೋಬೇಕಾಗಿದ್ರೆ ಏನ್ ಮಾಡ್ತಾ ಇದ್ರು? ಏನ್ ಮಾಡ್ತಾ ಇದ್ರು? ಹಿಂದೆ ರಾಜರೆಲ್ಲ ಏನ್ ಕಟ್ತಾ ಇದ್ರು? ಕೋಟೆ ಕಟ್ತಾ ಇದ್ರು. ಕೋಟೆ ಕಟ್ಕೊಂಡು ಏನು ಆಕ್ರಮಣ ಆಗ್ಲಿಲ್ದಂಗೆ, ಅತಿಕ್ರಮಣ ಆಗ್ಲಿಲ್ದಂಗೆ ನೋಡ್ಕೊಂತ ಇದ್ರು. ಇವತ್ತು ನಾವು ಕೋಟೆ ಕಟ್ಟಕ್ ಆಯ್ತದಾ? ಇಲ್ಲ. ಏನದು ಒಂದು ಇಬ್ರು ಮೂವರು ಬೇಕಿದ್ರೆ ಕೋಟೆ ಕಟ್ಕೋಬೋದು ಅಷ್ಟೇ, ಅವರು ಎಲ್ಲರೂ ಕೋಟೆ ಕಟ್ಟಕ್ ಆಗೋದಿಲ್ಲ ನಮಗೆ. ಆದ್ರೆ ಒಂದು ರೀತಿಯ ಕೋಟೆಯನ್ನ ನಾವು ಕಟ್ಕೋಬಹುದು, ಜ್ಞಾನದ ಕೋಟೆ. ನಿಮಗೆ ನಿಮ್ಮ ಜ್ಞಾನದ ಕೋಟೆಯನ್ನ ಕಟ್ಕೊಳ್ಳಿ.